ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ಇಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಪ್ರೇಮಿ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಸೊ ಅವರ ಏನಾರ ಸೀಕ್ರೆಟ್ ಫೀಲಿಂಗ್ಸ್ ಏನು. ಸೊ ಒಬ್ಬರು ಏನೇ ಒಂದು ಹೇಳ ಇಲ್ಲ ಅಂದ್ರೂ ಸೊ ಅವರ ಮನಸ್ಸಿನಲ್ಲಿ ಕೆಲವೊಂದು ಭಾವನೆಗಳಿರುತ್ತೆ. ಸೊ ಕೆಲವೊಂದು ಸಂದೇಶ ಮೆಸೇಜಸ್ ಇರುತ್ತೆ ಅವ್ರು ನಿಮಗೆ ಹೇಳಬೇಕು ಅನ್ನೋದು ನೋಡುವ. ಜನರಲ್ ರೀಡಿಂಗ್ ಆಗಿರುತ್ತೆ. ಈ ವಿಡಿಯೋ ಯಾವಾಗ ನಿಮಗೆ ಸಿಗುತ್ತೆ ಯಾವಾಗ ಇಲ್ಲಿ ನಿಮಗೆ ಮೆಸೇಜಸ್ ಇದೆ ಅನ್ನೋದು ಇದರ ಅರ್ಥ ಆಗಿರುತ್ತೆ. ಪ್ರಾರ್ಥನೆ ಮಾಡಿ. ಸೊ ನೋಡುವ ಏನಾಗ್ತಾ ಉಂಟು ಅಂತ. ಎಸ್, ಇಲ್ಲಿ ಮೇಯ್ನಾಗಿ ನೋಡೋದಾದರೆ ಕೆಲವರ ಮಿಡ್ಲಲ್ಲಿ ಕಮ್ಯುನಿಕೇಷನ್ ಇಲ್ಲದೇ ಇರ್ಬೋದು, ಅಥವಾ ಸಪ್ರೇಷನಲ್ಲಿ ಇದ್ದೀರಾ, ಅಥವಾ ಇನ್ನೂ ಕೆಲವರು ಸ್ವಲ್ಪ ದೂರ ದೂರ ಆಗುವ ಥರ ಅನಿಸ್ತಾ ಉಂಟು. ಇಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾ ಇರ್ಬೋದು ಅಥವಾ ಆಲ್ರೆಡಿ ಆಗಿರ್ಬೋದು. ಇಲ್ಲಿ ಎಸ್, ನಿಮ್ಮ ವ್ಯಕ್ತಿ ನಿಮ್ಮನ್ನು ಸ್ವಲ್ಪ ಗಮನಿಸ್ತಾ ಇದ್ದಾರೆ ಅಂದರೆ ಸೀಕ್ರೆಟಾಗಿ ವಾಚ್ ಮಾಡ್ತಾ ಇರ್ಬೋದು. ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಫ್ರೆಂಡ್ಸ್ ಜೊತೆ ನಿಮ್ಮ ಬಗ್ಗೆ ಕೇಳ್ತಾ ಇರ್ಬೋದು. ಇಲ್ಲಿ ಒಂದು ರೀತಿಯಲ್ಲಿ ಏನೇ ಒಂದು ಪರಿಸ್ಥಿತಿಗಳು ಕೆಟ್ಟದಿರ್ಬೋದು, ಬಟ್ ಅವರಿಗೆ ಈಗಲೂ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಉಂಟು. ನಿಮ್ಮನ್ನು ಅಂದರೆ ನಿಮ್ಮಿಂದ ದೂರ ಆಗಿ ಅಥವಾ ದೂರ ಆಗುವಂಥ ಸಿಚುವೇಶನಲ್ಲಿ ಇದ್ರೂ ಅವರು ಖುಷಿಯಾಗಿ ಇಲ್ಲ. ಸೊ ನಿಮ್ಮನ್ನು ಬಿಟ್ಟು ಅವರೇನು ಖುಷಿಯಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ತುಂಬ ನಿಮ್ಮನ್ನು ಅವರು ನೆನಪು ಮಾಡ್ಕೊಳ್ತಾರೆ ಅವರ ಆಲೋಚನೆಯಲ್ಲಿ. ಅಥವಾ ನೀವಿಬ್ಬರು ಭೇಟಿ ನೀಡಿದಂಥ ಪ್ಲೇಸ್ ಇರ್ಬೋದು, ಒಟ್ಟಿಗೆ ಹೋದಂಥ ಮೂವಿ ಇರ್ಬೋದು, ಸೊ ಅದು ಆ ಮೂವಿಯ ಸಾಂಗ್ ಇರ್ಬೋದು, ಅಥವಾ ಪ್ಲೇಸ್ ನೋಡಿದಾಗೆಲ್ಲ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ ಅವರು. ಮತ್ತು ಇತ್ತೀಚೆಗೆ ಈ ಮೀಟ್, ಈ ಒಂದು ಲಂಚ್ ಇರ್ಬೋದು, ಅದೆಲ್ಲ ನಿಮ್ಮಿಬ್ಬರ ಮಧ್ಯೆ ಅಂದರೆ ಲಂಚಿಗೆ ಹೋಗ್ತಾ ಇರ್ಬೋದು ನೀವು, ಅದೆಲ್ಲ ಸ್ವಲ್ಪ ಕಡಿಮೆ ಆಗಿರ್ಬೋದು, ಅಥವಾ ಅವರು ಇವಾಗ ನಿಮ್ಮನ್ನು ಮೀಟ್ ಆಗದೇನೆ ಇರ್ಬೋದು. ನೆನ್ಪು ಮಾಡ್ಕೊಳ್ತಾರೆ. ನೀವು ಎಲ್ಲೇ ಇದ್ರೂ ಖುಷಿಯಾಗಿರಬೇಕು ಅನ್ನೋದು ಅವರ ಭಾವನೆ. ನಿಮಗೆ ನೋವು ಕೊಡಲಿಕ್ಕೆ ಇಷ್ಟ ಇಲ್ಲ, ಬಟ್ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೇನೋ ಮಾತನಾಡ್ತಾರೆ. ಅವರ ಮಾತು ನಿಮಗೆ ಕೆಲವೊಂದು ಸಲ ಅರ್ಥ ಆಗದೇ ಇರ್ಬೋದು. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು ಏನಂದರೆ, ಒಬ್ಬ ವ್ಯಕ್ತಿ ಸಡನ್ ಚೇಂಜ್ ಆಗ್ತಾರೆ ಅಂದರೆ ಅಲ್ಲಿ ಏನೋ ಒಂದು ಸ್ಟಕ್ ಎನರ್ಜಿ ಉಂಟು, ನೆಗೆಟಿವ್ ಎನರ್ಜಿ ಆಗಿದೆ. ಪದೇ ಪದೇ ನೀವು ಕಣ್ಣೀರು ಹಾಕ್ತಾ ಇರ್ಬೋದು, ಅಥವಾ ಅವರು ಬೈದಾಗ ನೀವು ಮನಸ್ಸಿಗೊಂದು ಬೇಸರ ಮಾಡ್ಕೊಳ್ಬೋದು, ಅಥವಾ ಕೆಲವ ಒಂದು ಸಿಚುವೇಶನ್ಗಳು ಅವರ ಲೈಫಲ್ಲಿ ಸರಿ ಇಲ್ಲದೆ ಇರ್ಬೋದು. ಎಲ್ಲವನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಂದೇ ಆ್ಯಂಗಲಿಂದ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ ಇಲ್ಲಿ. ಮತ್ತು ಯಾರಿಗಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ಜಾಯಿನ್ ಬಟನ್ ಜಾಯ್ನ್ ಆಗಿ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ನಾನು ಗೈಡ್ಲೈನ್ಸ್ ಕೊಡ್ತೇನೆ. ಹಣಕಾಸಿಗೆ ಸಂಬಂಧಿಸಿದ್ದು, ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್, ಹಣಕಾಸಿಗೆ ಸಂಬಂಧಿಸಿದ್ದು, ಮದುವೆ ವಿಷಯ ಆಗಿರ್ಬೋದು. ಸೊ ಕೆಲವೊಂದು ತಂತ್ರಗಳನ್ನು ಮಂತ್ರಗಳನ್ನು ಹೇಳ್ಕೊಳ್ತೇನೆ, ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು, ಅಥವಾ ನಾನೇ ನಿಮ್ಮ ಪರವಾಗಿ ಮಾಡ್ತೇನೆ. ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಜಾಯಿನ್ ಆಗ್ಬೋದು. ಎಲ್ಲನೂ ಒಮ್ಮೆನೇ ಚೇಂಜ್ ಆಗಬೇಕು ಅಂದರೆ ನೋ, ನೆವರ್. ಕೆಲವೊಮ್ಮೆ ಆಗುತ್ತೆ, ಸಮಯ ಸಂದರ್ಭ ಎಲ್ಲನೂ ಸರಿಯಾಗಿರಬೇಕು. ಒಂದೇ ಆಂಗಲಿಂದ ನಾವು ನೋಡೋದಲ್ಲ. ನೋಡುವ ಇಲ್ಲಿ ಅವರಿಗೆ ನೋಡಿ, ನಿಮ್ಮನ್ನು ತುಂಬ ಖುಷಿಯಾಗಿ ನೋಡ್ಕೊಳ್ಬೇಕು. ಅಥವಾ ಒಂದು ಮ್ಯಾರೇಜ್, ಕೆಲವರು ಇಲ್ಲಿ ಕಮಿಟ್ಮೆಂಟ್ ಮಾಡಿಬಿಟ್ಟು ಎಂಗೇಜ್ಮೆಂಟ್, ಮ್ಯಾರೇಜ್, ಸೊ ಮನೆಯವರ ಜೊತೆ ಮಾತನಾಡುವ ಅಂತ ಎಲ್ಲನೂ ಇದ್ದಾರೆ. ಬಟ್ ಇಲ್ಲಿ ಕೆಲವೊಂದು ಸಲ ನಿಮ್ಮಿಂದಲೂ ತಪ್ಪಾಗಿದೆ, ಆಗಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇಲ್ಲಿ ನೀವು ಕೂಡ ಇಲ್ಲಿ ಕನ್ಫ್ಯೂಷನಲ್ಲಿದ್ದೀರಾ, ಅಥವಾ ಅವರಿಗೆ ಕ್ಲಾರಿಟಿ ಕೊಡ್ತಾ ಇಲ್ಲ, ಅಥವಾ ಒಂದು ಏನು ನಿಮ್ಮ ಈ ಲೈಫಲ್ಲಿ ಎಕ್ಸ್ಪೆಕ್ಟೇಷನ್ ಉಂಟು ಅದನ್ನು ನೀವು ಮಾಡ್ತಾ ಇಲ್ಲ. ಅಂದರೆ ನೀವಾಗಿ ಕೇಳ್ಬೋದು, ನೀವಾಗಿ ಕೆಲವೊಂದು ಡಿಸಿಷನ್ ತಗೊಳ್ಬೇಕಾಗುತ್ತೆ ಮಾತನಾಡಿ. ನೀವು ಸ್ವಲ್ಪ ಇಲ್ಲಿ ಸ್ಟ್ರಾಂಗ್ ಆಗಿದ್ದರೆ ಎಲ್ಲನೂ ಓಕೆ. ಬಟ್ ನೀವು ಏನು ಮಾಡ್ತೀರಾ? ಯಾವಾಗಲೂ ಕಣ್ಣೀರು ಹಾಕ್ತೀರಾ, ದುಃಖ ಪಡ್ತೀರಾ, ಏನು ಮಾಡೋದು, ಅತಿಯಾಗಿ ಆಲೋಚನೆ ಮಾಡ್ತೀರಾ. ಸೊ ಬೇಡ, ಈ ಲೈಫ್ ಬೇಡ, ಹಾಗೆ ಹೀಗೆ. ಸೊ ಆ ಥರ ಮಾಡಿದರೆ ಆಗಲ್ಲ, ಮನಸ್ಸು ಚಂಚಲ ಆಗುತ್ತೆ. ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂದರೆ ಬೇರೆಯವರು ನಿಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕಾಗುತ್ತಾ? ಯಾವತ್ತೂ ನಮ್ಮನ್ನು, ನಮ್ಮ ಮನಸ್ಸನ್ನು ಬೇರೆಯವರ ಹಿಡಿತಕ್ಕೆ ಅಥವಾ ಕಂಟ್ರೋಲ್ಗೆ ಕೊಡಬಾರ್ದು. ಸೊ ಫಸ್ಟ್ ಇದನ್ನು ನೀವು ಆಲೋಚನೆ ಮಾಡಿ. ನೀವು ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ವಿಡಿಯೋ ನೋಡುವವರು. ಸೊ ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಕೆಲವೊಂದು ಪರಿಸ್ಥಿತಿ ಸಂದರ್ಭಗಳು ನೀವು ನಡ್ಕೊಳ್ಳುವಂಥ ರೀತಿ ನಿಮ್ಮ ವ್ಯಕ್ತಿಗೂ ಇಷ್ಟ ಆಗದೇ ಇರ್ಬೋದು. ಸೊ ಅವ್ರು ಹೇಳಿರ್ಬೋದು ಕೆಲವೊಂದು ಬದಲಾವಣೆ ಮಾಡ್ಕೊ ಅಂತ. ಸೊ ಅದರ ಮೇಲೂ ಸ್ವಲ್ಪ ಫೋಕಸ್ ಮಾಡಿ. ಮತ್ತು ಪದೇ ಪದೇ ಕಾಲ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂತ ಕಾಲ್ ಮಾಡದೇ ಇರೋದಲ್ಲ. ಎನರ್ಜಿ ಬ್ಯಾಲೆನ್ಸಲ್ಲಿ ಕಾಲ್ ಕೂಡ ಮಾಡಬೇಕು, ಹಾಗೆಯೇ ಅತಿಯಾಗಿ ಮಾಡಬಾರ್ದು. ಮತ್ತು ಇಲ್ಲಿ ಮೇಯ್ನಾಗಿ ಇನ್ನೊಂದು ನಾನು ನೋಡೋದಾದರೆ, ನಿಮಗೇನೆ ನಿಮ್ಮ ಲೈಫಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಿಮಗೇನೆ ಕೆಲವೊಂದು ಸಲ ಗೊತ್ತಾಗಲ್ಲ. ನೀವು ಕೂಡ ಸ್ಟಕ್ ಎನರ್ಜಿಯಲ್ಲಿ ಇರ್ತೀರಾ. ಇಲ್ಲಿ ಒಂದು ಮೆಡಿಟೇಷನ್ ಮಾಡೋದು, ಪ್ರಾರ್ಥನೆ ಮಾಡೋದು, ಅಥವಾ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡ್ತೀರಾ. ನೀವು ಯಾವ ಇಷ್ಟ ದೈವ ದೇವರನ್ನು ಆರಾಧಿಸ್ತೀರಾ, ವಾರಕ್ಕೆ ಒಮ್ಮೆ, ತಿಂಗಳಿಗೆ ಒಮ್ಮೆ, ಓಕೆ. ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ ನಮಗೆ, ಆಗಲ್ಲ, ತುಂಬ ದೇವಸ್ಥಾನ ದೂರ ಉಂಟು, ಸೊ ಆಗಲ್ಲ, ಕೆಲಸದ ಬಿಸಿ ಶೆಡ್ಯೂಲಲ್ಲಿ ಇರ್ತೇವೆ. ಸೊ ಒಂದು ಮನಸಾರ ಪ್ರಾರ್ಥನೆಯನ್ನು ಕೂಡ ಮಾಡಿದ್ರು ಆಗುತ್ತೆ. ಹಾಗಂತ ನೀವು ಮಾಡಲ್ಲ ಅಂತ ಹೇಳಲ್ಲ ನಾನು. ಬಟ್ ಅತಿಯಾಗಿ ನೆಗೆಟಿವ್ ಎನರ್ಜಿಯಿಂದ ಹೊರ ಬರಲಿಕ್ಕೆ ಇದು ಮೆಡಿಟೇಷನ್ ತುಂಬ ಒಳ್ಳೆಯದು. ಅಥವಾ ಒಂದು ದೇವಸ್ಥಾನಕ್ಕೆ ಹೋದ್ರೂ ಅಲ್ಲಿ ತುಂಬ ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನೋಡಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದಂದರೆ ಯಾರೋ ಹೀಲಿಂಗಲ್ಲಿ ಸೆಕ್ಷನಲ್ಲಿ ನಾವು ಜಾಯ್ನ್ ಆಗಿಬಿಟ್ಟು ಹೀಲ್ ಮಾಡ್ಕೊಳ್ತೇವೆ. ಎಸ್, ಯಾಕ್ರಿ ಒಮ್ಮೆ ಆಗುತ್ತೆ. ನಾನು ಕೂಡ ಹೇಳ್ತೇನೆ, ನನ್ನ ಸೆಷನ್ ಜಾಯ್ನ್ ಆಗಿ ಮಾಡಿ ನಾನು ಮಾಡ್ತೇನೆ ಅಂತ. ಬಟ್ ಪುನಃ ನೀವು ಅದೇ ನೆಗೆಟಿವ್ ಎನರ್ಜಿಗೆ ಹೋಗ್ತೀರಲ್ಲ, ಒಮ್ಮೆ ಹೀಲಿಂಗ್ ಮಾಡಿದ ತಕ್ಷಣ ಎಲ್ಲನೂ ಕಂಪ್ಲೀಟ್ ಚೇಂಜ್ ಆಗುತ್ತೆ. ನೀವು ಮನಸ್ಸು ಮಾಡಬೇಕಲ್ಲ, ಹೀಲಿಂಗ್ ಸೆಷನಲ್ಲಿ ಸರಿ ಇರ್ತೀರಾ, ಓಕೆ, ಎಲ್ಲನೂ ಆಯಿತು. ಆನಂತರ ಪುನಃ ಅದೇ ನೆನಪು, ಅದೇ ಇದು. ಸೊ ಫುಲ್ಲು ನೀವು ಒಂದು ರೆಡಿ ಆಗಬೇಕು, ನಿಮ್ಮ ಮನಸ್ಸಿಗೆ ಬರಬೇಕು, ನಿಮ್ಮನ್ನು ನೀವು ಸುಧಾರಣೆ ಮಾಡಬೇಕು, ನೀವು ಖುಷಿಯಾಗಿರಬೇಕು, ನೀವು ಪಾಸಿಟಿವ್ ಎನರ್ಜಿಯಲ್ಲಿ ಇರಬೇಕು. ಸೊ ಎಂಥದ್ದೇ ಒಂದು ಸಿಚುವೇಶನ್ ಬಂದು ನಾನು ಹ್ಯಾಂಡಲ್ ಮಾಡ್ತೇನೆ, ನನ್ನ ಪ್ರೀತಿ ನನಗೆ ಸಿಗುತ್ತೆ, ನಾನು ನನ್ನ ಜಾಬಲ್ಲಿ ಸಕ್ಸಸ್ ಆಗ್ತೇನೆ, ನಾನು ನನ್ನ ಲೈಫಲ್ಲಿ ಸಕ್ಸಸ್ ಆಗ್ತೀನಿ, ನಾನು ಈ ರಿಲೇಷನ್ಶಿಪ್ಪಲ್ಲಿ ಸ್ಟ್ರಾಂಗ್ ಆಗಿ ಸಕ್ಸಸ್ ಆಗ್ತೇನೆ, ನಮ್ಮ ಪೇರೆಂಟ್ಸ್ ಕೂಡ ಒಪ್ತಾರೆ, ನಮ್ಮ ಹುಡುಗ ಅಥವಾ ಹುಡುಗಿ ಕೂಡ ಒಪ್ತಾರೆ. ಸೊ ನಾನೇನು ಬಯಸ್ತೀನಿ, ಸೊ ಲಾ ಆಫ್ ಅಟ್ರಾಕ್ಷನ್ ಏನು ಹೇಳುತ್ತೆ, ನಾವು ಪಾಸಿಟಿವ್ ಆಗಿ ಏನು ಸ್ಟ್ರಾಂಗ್ ಆಗಿ ಏನು ಬಿಲೀವ್ ಮಾಡ್ತೇವೆ, ಸೊ ಅದೇ ನಡೆಯುತ್ತೆ.
ಮಿರಕಲ್ಸ್ ಅನ್ನೋದು ನಿಮ್ಮ ಒಳಗೇನೆ ಉಂಟು, ನೀವೇ ಅದನ್ನು ಮಾಡ್ಬೋದು. ಸೊ ಅದಕ್ಕಾಗಿ ಫಸ್ಟ್ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು, ನಿಮ್ಮನ್ನು ನೀವು ಪಾಸಿಟಿವ್ ಆಗಿ ಸ್ಟ್ರಾಂಗ್ ಆಗಿ ಮಾಡ್ಕೊಂಡು the first ಇದರ ಏನಂದರೆ ಫಸ್ಟ್ ಸ್ಟೆಪ್ಪೇ ಇದು. ಸೊ ಆ ನಂತರ ಎಲ್ಲ ಬೇರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಟೆಂಪಲ್ಗೆ ಹೋಗಿ ಮೆಡಿಟೇಷನ್ ಮಾಡಿ, ಪ್ರೇಯರ್ ಮಾಡಿ, ಪಾಸಿಟಿವ್ ಆಗಿರಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಅತಿಯಾಗಿ ಪ್ರೀತಿಸಿ, ನಿಮ್ಮನ್ನು ನೀವು ಸುಂದರವಾಗಿ ಇಟ್ಕೊಳ್ಳಿ, ನಿಮ್ಮನ್ನು ನೀವು ತುಂಬ ಪ್ಯೂರ್ ಆಗಿ ಇಟ್ಕೊಳ್ಳಿ, ಮನಸ್ಸಿನಿಂದಲೂ ಹೊರಗಡೆಯಿಂದಲೂ. ಚೆನ್ನಾಗಿ ಡ್ರೆಸ್ ಮಾಡಿ, ಊಟ ಮಾಡಿ, ನಿದ್ದೆ ಮಾಡಿ, ಸ್ಟ್ರೆಸ್ ಮಾಡ್ಕೊಳ್ಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ, ಅತಿಯಾಗಿ ಭಯ ಪಡಬೇಡಿ. ನಾಳೆಯ ಬಗ್ಗೆ ಅತಿಯಾಗಿ ನೀವು ಆಲೋಚನೆ ಮಾಡ್ತೀರಲ್ಲ, ನೆಕ್ಸ್ಟ್ ಸೆಕೆಂಡ್ ಏನಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಇನ್ನು ನಾಳೆಯ ಬಗ್ಗೆ ಗೊತ್ತಾದ್ರೂ ಕೆಲವೊಂದನ್ನು ನಾವು ಚೇಂಜ್ ಮಾಡಲಿಕ್ಕಾಗಲ್ಲ. ಯಾವ ವಿಷಯವನ್ನು ಕೆಲವೊಂದಿರುತ್ತೆ ಗೊತ್ತಾದ್ರೂ ಏನೂ ಮಾಡಲಿಕ್ಕಾಗಲ್ಲ. ಸೊ ನಾವಲ್ಲಿ ಗೈಡ್ ಮಾಡ್ಬೋದು, ಹೀಗೆ ಮಾಡಿ ಹಾಗೆ ಮಾಡಿ ಅಂತ. ಡೈರೆಕ್ಟಾಗಿ ಕೆಲವೊಂದನ್ನು ಹೇಳಲಿಕ್ಕೆ ಆಗಲ್ಲ. ಗೊತ್ತಾದ್ರೂ ನಾವಲ್ಲಿ ಅಸಹಾಯಕ ಪರಿಸ್ಥಿತಿ ಇರ್ಬೋದು, ಅಥವಾ ಅದು ನಾವು ನಮ್ಮ ಕಂಟ್ರೋಲಲ್ಲಿ ಕೆಲವೊಂದು ವಿಷಯಗಳಿರಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಹಾಗಾಗಿ ಅತಿಯಾಗಿ ನೀವು ಆಲೋಚನೆ ಮಾಡೋದನ್ನು ಬಿಟ್ಬಿಡಿ. ಏನು ಮಾಡ್ತಾ ಇದ್ದೀರ ಅದ್ರ ಮೇಲೆ ಫೋಕಸ್ ಮಾಡಿ. ಅದು ನಿಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಹುಡುಗ ಅಥವಾ ಹುಡುಗಿಗೆ ನೋವಾಗಿದೆ, ಬೇಸರ ಆಗಿದೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸಿಚುವೇಶನನ್ನು ಅರಿತು ಲೈಫ್ ಲೀಡ್ ಮಾಡಿ. ಅತಿಯಾಗಿ ಕಣ್ಣೀರು ಹಾಕೋದು, ನೆಗೆಟಿವ್ ಎನರ್ಜಿಯಲ್ಲಿರೋದು, ನಿಮ್ಮ ಕಣ್ಣೀರನ್ನು ಒರೆಸಲಿಕ್ಕೆ ಯಾರೂ ಬರಲ್ಲ. ನಿಮ್ಮ ಸ್ವಂತ ಕೈಯೇ ನಿಮ್ಮ ಕಣ್ಣೀರು ಒರೆಸಲಿಕ್ಕೆ ಬರಲ್ಲ, ಅದು ಕೂಡ ನೋಡ್ತಾ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಅಂತ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಿಗಾದ್ರೂ ಪರ್ಸನಲ್ ಪ್ರಾರ್ಥನೆ ಬೇಕು ಅಂದರೆ ಹೇಳಿ. ಹಾಗೆಯೇ ಈ ವಿಡಿಯೋ ಜಾಸ್ತಿ ಜನರಿಗೆ ಶೇರ್ ಆಗಲಿಕ್ಕೆ ಹೈಪ್ ಅನ್ನೋ ಬಟನ್ ಉಂಟು, ಅದನ್ನು ಕ್ಲಿಕ್ ಮಾಡಿ, ಜಾಸ್ತಿ ಹೈಪ್ ಮಾಡಿ. ಸೊ ಅದೊಂದು ಪಾಯಿಂಟ್ ಸಿಗುತ್ತೆ, ಏನು ನಿಮ್ಮದು ಹಣ ಕಟ್ಟಾಗಲ್ಲ. ಸೊ ಜಸ್ಟ್ ಅದೊಂದು ರ್ಯಾಂಕ್ ವೈಸ್. ಸೊ ಎಷ್ಟೋ ಜನರಿಗೆ ನೊಂದಿರ್ತಾರೆ ಅಥವಾ ಏನೋ ಒಂದು ಅವರ ಮನಸ್ಸಿನಲ್ಲಿ ಗೊಂದಲ ಇರುತ್ತೆ. ಸೊ ಅಂಥವರಿಗೆ ಈ ವಿಡಿಯೋ ಜಾಸ್ತಿ ರೀಚ್ ಆಗಲಿಕ್ಕೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ಆದಷ್ಟು ನಾನು ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡ್ತೇನೆ. ಸೊ ಸ್ವಲ್ಪ ದಿವಸದಿಂದ ನಾನು ಕಮೆಂಟಿಗೆ ರಿಪ್ಲೈ ಮಾಡ್ತಾ ಇರಲಿಲ್ಲ, ಸೊ ಸಾರಿ ಅದಕ್ಕೆ. ಬಟ್ ಸ್ವಲ್ಪ ಬ್ಯುಸಿ ಇದ್ದೆ, ಇದು ದೈವದ ಫಂಕ್ಷನ್, ಅದು ಇದು ಪ್ರೋಗ್ರಾಮು, ಸೊ ಅದು ಗೊತ್ತಿರ್ಬೋದು ತುಳುನಾಡಿನಲ್ಲಿ ಇರುವವರಿಗೆ ಯಾವ ಥರ ಇರುತ್ತೆ, ಎಷ್ಟು ಆ ಟೈಮ್ನಲ್ಲಿ ಬ್ಯುಸಿ ಇರ್ತೇವೆ ಅಂತ. ಸೊ ಹಾಗಾಗಿ ಅದಕ್ಕೆ ಸಾರೀಸ್. ಇನ್ಮೇಲೆ ರಿಪ್ಲೈ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ ಹೇಳಿ. ಬಟ್ ಅರ್ಜೆಂಟ್ ಆಗಿರುವಂತಹ ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತಾ ಇದ್ದೇನೆ ಎಲ್ಲರಿಗೂ ಆಲ್ಮೋಸ್ಟು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ.